ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗಲ್ಲಿ ಬೆಳಗ್ಗೆನೆ ದೋಸೆ ಮಾಡ್ತಾ ಇದ್ದೀನಿ. ನಾನು ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೆ, ನಾನು ಸ್ವಲ್ಪ ತೆಳುವಾಗಿ ಮಾಡಿಬಿಟ್ಟೆ ನಾನು ಮಶೊಪ್ಪು ಸಾಂಬಾರನ್ನ ಅಂತ ಅಂದ್ಬಿಟ್ಟು. ಹಾಗಾಗಿ ಅದಕ್ಕೆ ನಾನು ಈರುಳ್ಳಿ ಮತ್ತು ತೆಂಗಿನ ತುರಿನ ಹಾಕ್ಬಿಟ್ಟು ಸ್ವಲ್ಪ ಕುದಿಸ್ಬಿಟ್ಟು ನಾನು ಇವಾಗ ಗೊಜ್ಜು ಥರ ಮಾಡಿದ್ದೀನಿ. ಈ ಗೊಜ್ಜು, ಈ ಟೊಮೊಟೊ ಗೊಜ್ಜು ಬರುತ್ತಲ್ಲ, ಅದೇ ಕ್ವಾಂಟಿಟಿ ಥರನೇ ಇವಾಗಲೂ ಕೂಡ ಮಶೊಪ್ಪನ್ನ ರೆಡಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೀವು ಯಾವುದೇ ಇದಕ್ಕಾದ್ರೂ ತೆಂಗಿನ ತುರಿ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಪಲ್ಯಗಳಿಗೆ. ಅದೇ ರೀತಿ ಈರುಳ್ಳಿನೂ ಕೂಡ ಹಾಕಿದ್ದೀನಿ. ಇದು ನಮ್ಮಮ್ಮ ಮನೆಯಲ್ಲಿ ತವ್ರ ಮನೇಲಿದ್ದಾಗ ಹಂಗೆ ಮಾಡೋರು. ರೊಟ್ಟಿ ಗಿಟ್ಟಿ ಏನಾರು ಹಾಕಿದಾಗ ಅದಕ್ಕೆ ರಾತ್ರಿ ಸಾಂಬಾರಿಗೆ ಮಶೊಪ್ಪಿದ್ರೆ ಮಶೊಪ್ಪಿಗೆ, ತರಕಾರಿ ಸಾರಿದ್ರೆ ಅದಕ್ಕೆ ಗಟ್ಟಿ ತೆಳುವಾಗಿರುತ್ತಲ್ಲ, ಗಟ್ಟಿ ಆಗುತ್ತೆ. ಅವಾಗ ರೊಟ್ಟಿಗೂ ಕೂಡ ಆಗುತ್ತೆ, ಅಡ್ಜಸ್ಟ್ಮೆಂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಈರುಳ್ಳಿನೂ ತೆಂಗಿನಕಾಯಿನೂ ಹಾಕ್ಬಿಟ್ಟು ಒಂದೆರಡು ಸಲ ಕುದಿಸೋರು. ತುಂಬ ಚೆನ್ನಾಗಿರೋದು ಅಂದರೆ ಎಷ್ಟು ಚೆನ್ನಾಗಿರೋದು ಅಂತ. ಹಂಗಾಗಿ ಇವಾಗಲೂ ಕೂಡ ನಾನು ಅದೇ ರೀತಿಲಿ ಮಾಡಿದೆ. ದೋಸೆಗೆ ಮಾತ್ರನೂ ಹೆವಿ ಟೇಸ್ಟ್ ಮಾತ್ರ. ಸ್ವಲ್ಪ ಉಪ್ಪಿನಕಾಯಿ ಇದ್ದಿದ್ರು ಇನ್ನೂ ಕೂಡ ಚೆನ್ನಾಗಿರ್ತಾ ಇತ್ತು. ಬಟ್ ಈ ಮಕ್ಳಿಗೂ ಇನ್ನೂ ಕೂಡ ಇಷ್ಟ ಆಗುತ್ತೆ. ಆವಾಗ ಖಾರ ಇರಲ್ಲ ನೋಡ್ರಿ, ಈರುಳ್ಳಿನೂ ತೆಂಗಿನಕಾಯಿ ಹಾಕಿದಾಗ ಖಾರ ಇರಲ್ಲ. ಆವಾಗ ಮಕ್ಳೇನು ಮಾಡ್ತವೆ, ಚೆನ್ನಾಗಿ ತಿಂತವೆ. ನಮ್ಮ ಹುಡುಗರು ಅಷ್ಟೇ ದೋಸೆ ಜೊತೆಗೆ ಹಾಕೊಟ್ಟಿದ್ಮೇಲೆ ತುಂಬ ಚೆನ್ನಾಗೇ ತಿಂದರು. ಇದ್ರ ಜೊತೆಗೆ ಇದು ಸಾಂಬಾರನ್ನ ಈಗ ಬೆಳಗ್ಗೆ ಹೆಂಗೆ ಮಾಡಿದ್ನೋ ಈರುಳ್ಳಿ ತೆಂಗಿನಕಾಯಿ ಹಾಕಿ ಅದನ್ನೇ ಕೂಡ ಬಾಕ್ಸಿಗೆ ಹಾಕೊಟ್ಟಿದ್ದೆ ನನ್ನ ಮಗಂಗೆ, ದೊಡ್ಡವನಿಗೆ. ಅಷ್ಟು ಚೆನ್ನಾಗಿ ತಿಂದಿದ್ದ. ಮತ್ತೆ ಸಂಜೆ ಬಂದಾಗಲೂ ಕೂಡ ಅದನ್ನೇ ಕೇಳಿದ್ದ ಸಾಂಬಾರು ಅಂತ. ಸ್ವಲ್ಪ ಎತ್ತಿಟ್ಟಿದ್ದೆ. ಅವ್ನು ಹೆಂಗಿದ್ರು ಡೈಲಿ ಸ್ಕೂಲ್ಗೆ ಹೋದಾಗ ನಾನು ಏನು ಲಂಚ್ ಬಾಕ್ಸಿಗೆ ಹಾಕಿಟ್ಟಿರ್ತೀನಲ್ವ, ಅದನ್ನೇ ಕೇಳ್ತಾನೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಮಾಡಿದ್ದೆ ಅಷ್ಟೇ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಬಂದು ಅಕ್ಕಿ ಹಪ್ಪಳ. ನೋಡಿ, ಎಷ್ಟೊಂದು ಹಾಕಿದ್ದೀನಿ. ನಮ್ಮ ಹುಡುಗ ನೋಡ್ರಿ ಚಿಕ್ಕೋನ್, ಅವನಿದ್ದಿದ್ರೆ ಹಾಯ್ ಅಂತ ಮಾಡೋಣ, ಇವನಿನ್ನೂ ಮಾಡಲ್ಲ, ಸ್ಮೈಲ್ ಮಾಡ್ತಾನೆ ಅಷ್ಟೆ. ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಬೇಕು, ಮನೆಯೆಲ್ಲ ಗುಡಿಸಿ ಒರೆಸ್ಬೇಕು, ನೆಲ ಒರೆಸ್ಕೊಂಬರ್ಬೇಕು. ಮಶಪ್ ಸಾಂಬಾರಿದೆ, ಮೇಂಟೈನ್ ಆಗುತ್ತೆ. ಅಕ್ಕಿ ಹಪ್ಪಳ ತಿನ್ಬೇಕನ್ನಿಸ್ತಿತ್ತು, ಅದಕ್ಕೆ ನಮ್ಮ ಎರಡನೇ ಅತ್ತೆ ಮಾಡಿದ್ರಲ್ವ, ಅದಕ್ಕೆ ಅವ್ರ ಹತ್ರ ಇಸ್ಕೊಂಡೆ. ಎಣ್ಣೆಗೆ ಹಾಕಿ ಇವಾಗ ತಿಂತಾಯಿದ್ದೀನಿ. ಹೊರಗಡೆ ಆಷಾಢದ ಗಾಳಿ ಒಂದ್ಸಲಿ ಬರುತ್ತೆ ಮಳೆ, ಒಂದ್ಸತಿ ಹೋಗುತ್ತೆ, ಈ ಥರ ಆಗ್ತಾಯಿದೆ. ನೋಡೋಣ ಹೆಂಗಾಗುತ್ತೆ ಅಂತ. ಬ್ಲಾಗನ್ನು ಹಂಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಇನ್ನು ಫ್ರೆಂಡ್ಸ್, ಇದು ನಾನು ಸ್ಕೂಲಿಂದ ಕರ್ಕೊಂಬರೋಕ್ಕೆ ಅಂತ ಹೋಗ್ತೀವಲ್ವ, 5 ಗಂಟೆ, 5:15, 5:30 ಒಳಗಡೆನೆ ಬರ್ತಾನೆ. ಅಷ್ಟೊತ್ತವರೆಗೂನ ಅಂತ ಅಂದ್ಬಿಟ್ರಿ. ಅವರು ವ್ಯಾನ್ ಡ್ರೈವರು ಅಷ್ಟೊತ್ತಿಗೆ ಬರೋದು. ಎಲ್ಲ ಮಕ್ಕಳು ಕೂಡ ಬರ್ತಾ ಇರ್ಬೇಕಾದ್ರೆ ಯಾವ್ಯಾವ ಊರಿದೆ, ಯಾವ ಊರಿಂದ ಮಕ್ಕಳು ಬರ್ತಾರೆ, ಅವ್ರನ್ನೆಲ್ಲನೂ ಕೂಡ ಡ್ರಾಪ್ ಮಾಡಿಬಿಟ್ಟು ಆಮೇಲೆ ಈ ಕಡೆ ಬರ್ತಾರೆ. ಹಾಗಾಗಿ ಲೇಟ್ ಆಗುತ್ತೆ. ಇನ್ನು ನನ್ನ ಮಗ ಅವನು ಯಾವಾಗಲೂ ಬರ್ತಾ ಇರಬೇಕು, ಕರ್ಕೊಂಡು ಹೋಗೋದಕ್ಕೂ ಬರಬೇಕು, ಬಿಡೋದಕ್ಕೂ ಬರಬೇಕು, ಈ ಥರ. ಅಂದರೆ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ವ್ಯಾನ್ ಹತ್ರ ಬರ್ತಾನೆ, ಬಾಯ್ ಹೇಳ್ತಾನೆ. ಮತ್ತು ವ್ಯಾನ್ ಹತ್ರ ಕರ್ಕೊಂಡು ಹೋಗ್ತೀನಲ್ವ, ಸ್ಕೂಲಿಂದ ಬಂದಾಗ ಕರ್ಕೊಬರೋಕ್ಕೆ, ಆವಾಗಲೂ ಕೂಡ ಕರ್ಕೊಂಡು ಅವನ್ನ ಬರ್ತಾನೆ ಈ ರೀತಿ. ಅದಕ್ಕೆ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ನಿಮಗೂ ಕೂಡ ಇಷ್ಟ ಆಗುತ್ತೆ. ಯಾವಾಗಲೂ ಬರೀ ಅಡುಗೆ ಮನೆಯೇ ವ್ಲಾಗ್ ಮಾಡ್ತಾಯಿದ್ರೆ ಇವು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಶೇರ್ ಮಾಡ್ತಾ ಇರುವಂಥದ್ದು. ನನ್ನ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಯಾರೆಲ್ಲ ಇದ್ದೀರಾ ಯೂಟ್ಯೂಬರ್ಸು, ಅವ್ರಿಗೆ ಅಂದರೆ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಅವ್ರಿಗೂ ಕೂಡ ಇದೊಂದು ಫೋಟೋನ ನಾನು ಸ್ಟೇಟಸಿಗೆ ಹಾಕಿದ್ದೆ, ನೀವು ನೋಡಿರ್ಬೋದು. ತುಂಬಾ ಇಷ್ಟಪಟ್ಟರು, ಕೆಲವರೆಲ್ಲ ಲೈಕ್ ಮಾಡಿದ್ರು, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಇದೊಂದು ಲುಕ್ಕು ಅಂತ ಅಂದ್ಬಿಟ್ಟು. ಅಂದರೆ ನಾನು ಈ ಥರ ಮೇಲಿಟ್ಕೊಂಡು ಅವ್ರನ್ನ ಒಂದು ಫೋಟೋ ತೆಗೆದಿದ್ದೆ, ಅವರಿಬ್ಬರು ಕೈ ಇಟ್ಕೊಂಡು ಬರೋ ಅಂಥದ್ದು. ಎಷ್ಟು ಜನ ಕಮೆಂಟ್ ಮಾಡಿದರು, ಅದ್ರ ಜೊತೆಗೆ ಎಷ್ಟು ಜನ ಲೈಕ್ ಮಾಡಿದ್ರು, ಆರ್ಟನ್ನು ಕೊಟ್ಟಿದ್ರು ಅಂದರೆ ತುಂಬ ಇಷ್ಟ ಆಯಿತು. ನಾನು ಈ ಥರ ಏನು ಇಂಪ್ರೂವ್ ಆಗುತ್ತಾ ವಾಟ್ಸಪ್ಪಲ್ಲೂ ಕೂಡ ಅಂತ ನನಗೆ ಶಾಕ್ ಆಯಿತು. ಹಂಗಾಗಿ ಓಕೆ ಅಂತ ಸುಮ್ಮನೆ ಆದೆ. ಅದಾದ ನಂತರ ನಾನು ಇಲ್ಲೇ ಕುತ್ಕೊಂಡು ಆಚೆನ ಹೋಮ್ವರ್ಕ್ ಬರೆಸ್ತಾ ಇದ್ದೀನಿ. ಒಳಗಡೆ ಸ್ವಲ್ಪ ಕರೆಂಟ್ ಇರಲಿಲ್ಲ, ಕತ್ತಲೆ ಆಗಿತ್ತಲ್ವ, ಹಂಗಾಗಿ ಅವನೇನು ಗೊತ್ತಾ ಫ್ರೆಂಡ್ಸು, ಬಂದ ತಕ್ಷಣ ಹೋಗ್ಲಿ, 5:30ಗೆ ಊಟ ತಿಂತಾನಲ್ವ, ಅದಾದ್ಮೇಲೆ ಸ್ವಲ್ಪ ಹೊತ್ತು ಅರ್ಧ ಗಂಟೆ ಆಟ ಆಡ್ಕೊಂಡ್ ಬರಲಿ ಅಂತ ನಾನು ಬಿಟ್ಟಿರ್ತೀನ. ಅವನೇನು ಮಾಡ್ತಾನೆ, ಹೋಗ್ತಾನೆ, 1 ಅವರ್ 2 ಅವರ್ ಆದರೂ ಬರಲ್ಲ. ಹೋಗಿ ಹುಡುಕೊಂಡು ಕರ್ಕೊಂಡು ಬಂದು ಒಂದು ಲೋಟ ಹಾಲು ಕೊಟ್ಟು ಅದಾದಮೇಲೆ ಬುಕ್ಸ್ ತಗೊಂಡು ಬರೀ ಅನ್ನೋ ಅಷ್ಟೊತ್ತಿಗೆ ಅವನು ಮಲ್ಕೊಂಡ್ಬಿಟ್ಟಿರ್ತಾನೆ. ಹಂಗಾಗಿ ಆ ಥರ ಎಲ್ಲ ಆಗೋದು ಬೇಡ ಅಂತ ಅಂದ್ಕೊಂಡು ಇವಾಗ ನಾನೇ ಹೊರಗಡೆ ಕುತ್ಕೊಂಡು ಕೆಲಸ ಎಷ್ಟಾರು ಇರಲಿ ಅಂತ ಅಂದ್ಬಿಟ್ಟು ಇಷ್ಟೊತ್ತಿಗೆಲ್ಲ ನನ್ನ ಕೆಲಸ ಮುಗ್ದಿತ್ತು. ಒಂದೊಂದು ಸಲ ಏನಾಗುತ್ತೆ, ಕೆಲಸ ಮುಗಿದಲ್ಲೇ ಇದ್ದಾಗ ಎಷ್ಟೊತ್ತಾದರೂ ಆಯಿತು, ಕೆಲಸ ಮುಗಿತಾ ಹೋದ್ರೂ ಪರವಾಗಿಲ್ಲ, ಅವನಿಗೆ ಹೋಮ್ವರ್ಕ್ ಬರೆಸಿ ಸ್ವಲ್ಪ ಹೊತ್ತು ಓದ್ಸೋಣ ಅಂತ ಅಂದ್ಬಿಟ್ಟು ಈ ರೀತಿ ಮಾಡ್ತೀನಿ. ಇವಾಗ ಬರಿತಾ ಇದ್ದಾನೆ, ಒಂದೊಂದೇ ಅಕ್ಷರ ಬರೆಯೋದು ನನ್ನನ್ನು ನೋಡೋದು, ಒಂದೊಂದೇ ಲೆಟರ್ ಬರೆಯೋದು ನನ್ನನ್ನು ನೋಡೋದು, ಈ ಥರ ಮಾಡ್ತಾನೆ. ಬರೀ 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 ಅಂತ ಹಿಂಸೆ ಮಾಡಬೇಕು. ಸ್ಟಾರ್ಟಿಂಗ್ ಸ್ಕೂಲ್ಗೆ ಹೋದಾಗ ಚೆನ್ನಾಗೇ ಬರೆಯೋನು, ನಾನೇನು ಹೇಳ್ಕೊಡ್ತಾನೆ ಇರಲಿಲ್ಲ. ಇವಾಗಂತೂ ಹಿಂಸೆ ಮಾಡಬೇಕು ಫ್ರೆಂಡ್ಸ್, ಬರೀ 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 ಓದು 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 ಅಂತ ಅಂದ್ಬಿಟ್ಟು. ಈ ಥರ ಮಕ್ಕಳು ಆಲ್ಮೋಸ್ಟ್ ಹಿಂಗೆ ಇರ್ತಾರೆ. ಎಷ್ಟು ಪ್ರಾಬ್ಲಮ್ಸ್ನ ಫೇಸ್ ಮಾಡಬೇಕು ಅನ್ನೋದು ತಾಯಂದ್ರಿಗೆ ಗೊತ್ತಿರುತ್ತೆ ಅದು. ಇನ್ನು ನಮ್ಮನೆಯವರು ಅಷ್ಟೇ, ಏನಾದರೂ ಅಕಸ್ಮಾತ್ ಬಂದರೆ ಅವರು ನನ್ನನ್ನು ನೋಡಿದಾಗ ಅವನ ಕೈಲಿ ಬರೆಸ್ತಾ ಇರ್ತಾರೆ, ನಾನು ಇಲ್ದಲೇ ಇದ್ದಾಗ ಅವರೇ ಬರೀತಾ ಇರ್ತಾರೆ. ಅವನಿಗೆ ಏನು ಟಾರ್ಚರ್ ಕೊಡೋಕೆ ಹೋಗಲ್ಲ. ನಾವು ಹಿಂಗೆ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ರೆ ನಾಳೆ ದಿನ ಟೆಸ್ಟಲ್ಲಿ, ಎಕ್ಸಾಮಲ್ಲಿ, ಫ್ಯೂಚರಲ್ಲಿ ಅವಕ್ಕೆ ಮಕ್ಕಳಿಗೆ ನೆಗ್ಲಿಜೆನ್ಸಿ ಜಾಸ್ತಿ ಬರುತ್ತೆ. ಏ ಬಿಡು, ಬರೆದ್ರಾಯ್ತು ಹೋದ್ರಾಯ್ತು ಬಿಡು ಅನ್ನೋ ಥರ ಇರ್ತಾರೆ. ಹಾಗಾಗಿ ನಾವು ಆ ಥರ ಮಾಡೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ಸ್ಟ್ರಿಕ್ಟಾಗೇ ಇರಬೇಕು.
ಏನು ಮಕ್ಳಿಗೆ ಹೊಡಿತಾಳೆ, ಬೈತಾಳೆ, ಈ ಥರ ಏನು ಸೀಮೆಗಿಲ್ಲಿದ್ದು ಓದಿದಾಳ ಅಂತ ಕೆಲವ್ರು ಕೇಳ್ಬೋದು. ಓದೋ ವಿಚಾರದಲ್ಲಿ ಫ್ರೆಂಡ್ಸ್ ನಾನಂತೂ ಸಪೋರ್ಟ್ ಮಾಡ್ತೀನಿ. ಯಾಕಂತಂದರೆ ಒಂದು ವಿದ್ಯೆ ಅನ್ನೋದು ಎಷ್ಟ್ರ ಮಟ್ಟಕ್ಕೆ ತಗೊಂಡೋಗುತ್ತೆ ಅಂತಂದರೆ ಒಂದು CM ಕುರ್ಚಿ ಕೂಡ ಅಳ್ಳಾಡಿಸ್ಬೋದು. ಅಷ್ಟರ ಮಟ್ಟಿಗೆ ಒಂದು ವಿದ್ಯೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ವಿದ್ಯೆ ಇಲ್ಲ ಅಂತಂದರೆ ಎಷ್ಟು ಅಂದರೆ ಅವಿದ್ಯಾವಂತರಿರ್ತಾರೆ ನೋಡಿ, ಅವ್ರಿಗೆ ಎಷ್ಟು ಮೋಸ ಆಗ್ತಾ ಇರುತ್ತೆ. ಅದಾದಮೇಲೆ ಕೆಲವೊಂದು ವಿಚಾರಗಳು ತಿಳಿದಿರಲ್ಲ, ಕೆಲಸಗಳು ಮಾಡ್ತಾರೆ, ನಾನು ಇಲ್ಲ ಅಂತ ಇಲ್ಲ. ಅಂದರೆ ವಿದ್ಯೆ ತುಂಬಾ ಇಂಪಾರ್ಟೆಂಟು, ನಾಲೆಡ್ಜು ಮುಂದಿನ ಜೀವನಕ್ಕೆ ಸ್ವಲ್ಪ ವಿದ್ಯೆ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ಹಂಗಾಗಿ ಮಕ್ಳಿಗೆ ಆದಷ್ಟು ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ವಿದ್ಯೆನ ಕೊಡಿಸಿ ಅಂತ ನಾನು ಕೇಳ್ಕೊತೀನಿ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಈ ರೀತಿ ರಂಗೋಲಿನ ಬಿಡಿಸಿದ್ದೆ, ನೋಡ್ತಾ ಇರ್ಬೋದು. ಇವತ್ತು ಏಕಾದಶಿ ಹಬ್ಬನ ಮಾಡ್ತಾ ಇದ್ದಾರೆ. ಹಂಗಾಗಿ ನಾನು ಒಳಗಡೆ ಹೋಗಿ ನಾನು ಎಡೆನ ಮಾಡೋಂಗಿಲ್ಲ, ದೇವಸ್ಥಾನಕ್ಕೆ ಎಡೆ ಮಾಡೋಂಗಿಲ್ಲ. ಎಲ್ಲರೂ ಕೇಳ್ತಾ ಇದ್ರಿ ಏಕಾದಶಿ ಹಬ್ಬಕ್ಕೆ ಅರಸೀಕೆರೆ ಮಾಲೇಕಲ್ ತಿರುಪತಿ ಬೆಟ್ಟಕ್ಕೆ ನೀವು ಬರ್ತೀರಾ ಅಂತ. ಇಲ್ಲ, ನಾನು ಬಂದಿಲ್ಲ, ಬರೋ ಹಾಗಿರಲಿಲ್ಲ, ಹಾಗಾಗಿ ನಾನು ಬಂದಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಅದಕ್ಕೆ ರಿಪ್ಲೈನೂ ಕೂಡ ಮಾಡೋಕ್ಕಾಗಿರಲಿಲ್ಲ. ನನ್ನ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಇದ್ದೀರಾ ಅವರಿಗೆ ದಯವಿಟ್ಟು ಕ್ಷಮೆ ಇರಲಿ. ಕೇಳಿದ್ರಿ, ತುಂಬ ಸಲ ಮೆಸೇಜ್ ಮಾಡಿ ಕೇಳಿದ್ರಿ, ಹಾಗಾಗಿ ನನಗೆ ಯಾವುದು ಕೂಡ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಏಕಾದಶಿ ಹಬ್ಬದಲ್ಲಿ, ಅದಾದಮೇಲೆ ಯುಗಾದಿ ಹಬ್ಬದಲ್ಲಿ 2 ಸಲ ಎಡೆ ಇಡ್ತಾರೆ. ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಹಿರಿಯವ್ರಿಗೆ ಎಡೆ ಇಡ್ತಾರೆ. ಏಕಾದಶಿ ಹಬ್ಬದಲ್ಲಿ ನಾನು ಯಾವಾಗಲೂ ಬರ್ತಾ ಇರಲಿಲ್ಲ. ಹಂಗಾಗಿ ಏಕಾದಶಿ ಹಬ್ಬದಲ್ಲಿ ಹಿರಿಯರಿಗೆ ಎಡೆನೂ ಕೂಡ ಇವ್ರು ಏನು ಇಕ್ತಾ ಇರಲಿಲ್ಲ. ಈಗ ಒಂದು ವರ್ಷದಿಂದ ಏನೋ ಇಕ್ತಾ ಇದ್ದಾರೆ. ಯುಗಾದಿ ಹಬ್ಬದಲ್ಲಂತೂ ವರ್ಷ ವರ್ಷ ಇಡೋರು, ಅದೆಲ್ಲ ನನಗೆ ಗೊತ್ತು. ಅದು ನಮ್ಮ ಮಾವ ತೀರ್ಕೊಂಡಾದಮೇಲೆ ಇವಾಗ ಏಕಾದಶಿಲಿ ಇಡ್ತಾ ಇರೋದು ನನಗೆ ನೆನಪು ಅಷ್ಟೇ. ಎಲ್ಲ ಮಾಡಿರೋದು ಹಬ್ಬನ ನಾನು ಮನೆ ಮುಂದೆ ಜಸ್ಟು ರಂಗೋಲಿ ಎಲ್ಲ ಬಿಡಿಸಿ ರೆಡಿ ಮಾಡಿದ್ದೆ. ಒಳಗಡೆನೂ ಕೂಡ ನಾನು ಬರೋ ಹಾಗಿರಲಿಲ್ಲ, ಹೊರ್ಗಡೆನೇ ಕುತ್ಕೊಂಡಿದ್ದೆ. ದೇವಸ್ಥಾನಕ್ಕೆಲ್ಲ ಎಡೆ ಮಾಡ್ತಿದ್ರಲ್ವ, ಹಂಗಾಗಿ ನಾನು ಒಳಗಡೆ ಬರೋಕ್ಕೆ ಹೋಗಲಿಲ್ಲ. ಪಾತ್ರೆ ಗೀತ್ರೆ ಏನೂ ಮುಟ್ಟಂಗಿರಲಿಲ್ಲ, ಹಂಗಾಗಿ ನಾನು ಬರಲಿಲ್ಲ. ನನಗೆ ತುಂಬಾ ಆಸೆ ಇತ್ತು ಮಾಲೇಕಲ್ ತಿರುಪತಿಗೆ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ದರ್ಶನ ಮಾಡಬೇಕು, ವೀಡಿಯೋ ಶೂಟ್ ಮಾಡಬೇಕು ಅಂತ. ನಮ್ಮನೆಯವ್ರು ಕೊನೆಗೂ ಕೂಡ ಒಂದು 12 ಗಂಟೆ 1 ಗಂಟೆ ಸುಮಾರಿಗೆ ಬಾ ಹೋಗೋಣ ಅಂತ ಅಂದ್ಬಿಟ್ಟು ಅಂದರು. ಇಲ್ಲ, ನಾನು ಬರೋಂಗಿಲ್ಲ, ಬೇಡ ಅಂತ ಅಂದ್ಬಿಟ್ಟು ನಾನೇನೇ ಹೋಗಲಿಲ್ಲ. ಸರಿ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನಾದರು. ಇನ್ನು ನೀವು ನೋಡ್ತಾ ಇರ್ಬೋದು ಏನೇನು ಮಾಡಿದ್ದಾರೆ ಅಂತ, ಅದನ್ನೆಲ್ಲನೂ ಕೂಡ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇನ್ನೇನಿದ್ರು ಅವನ್ನೆಲ್ಲನೂ ಕೂಡ ಬೆಳಗ್ಗೆ ತೊಳೆದು ಎಲ್ಲ ರೆಡಿ ಮಾಡಬೇಕು. ಸದ್ಯಕ್ಕೆ ನಾನು ನಿಮಗೆ ಆಗಿರುವಂತಹ ಹಬ್ಬ ಆಗಿರುವಂತಹ ಏನು ಸಿಹಿ ಮತ್ತು ಏನು ಪದಾರ್ಥಗಳನ್ನ, ಮಾಡಿರುವಂತಹ ಪದಾರ್ಥಗಳನ್ನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಟೀಗೆ ಇಟ್ಟಿದ್ದೀನಿ, ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ನಮ್ಮನೆಯವರು ಒಂದು ಲೋಟ ಟೀ ಬೇಕು ಅಂದರು, ಅವ್ರಿಗೂ ಕೂಡ ಇಟ್ಟಿದ್ದೀನಿ ಟೀ ಮಾಡೋದಕ್ಕೆ. ಅಡುಗೆ ಮನೆ ನೋಡ್ತಾ ಇರ್ಬೋದು, ಮಾಡೋದು ಹೆಚ್ಚಲ್ಲ, ಕ್ಲೀನ್ ಮಾಡೋದೊಂದು ಐತಲ್ಲ, ಅದು ತುಂಬಾ ಇಂಪಾರ್ಟೆಂಟು. ಕ್ಲೀನಿಂಗ್ ಇರಬೇಕು ಅಡುಗೆ ಮನೆಯಲ್ಲಿ. ಎಷ್ಟೋ ಸಲ ನನಗೂ ಕೂಡ ಹೇಳಿದ್ದೀರಾ ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಳಿ ಅಂತ. ನಾನು ಆದಷ್ಟು ಕ್ಲೀನಾಗಿ ಇಡೋದಕ್ಕೆ ಪ್ರಯತ್ನ ಪಡ್ತೀನಿ. ಒಂದೊಂದು ಸಲ ಏನಾಗುತ್ತೆ, ಒಂದು ಕೈ ಇದ್ದರೆ ಫ್ರೆಂಡ್ಸ್ ಕ್ಲೀನಾಗಿರುತ್ತೆ, ಎರಡೆರಡು ಕೈ ಮೂರು ಮೂರು ಕೈ ಅಂದರೆ ನಾವು ಇಟ್ಟಿದ್ದ ವಸ್ತು ಅಲ್ಲಿ ಇರಲ್ಲ ಅಂದಾಗ ಬೇರೆ ಬೇರೆ ಇರುತ್ತೆ. ನಾವು ಎಷ್ಟು ಅಂತ ಜೋಡ್ಸೋಕ್ಕಾಗುತ್ತೆ ಅಲ್ವಾ? ನಾನು ಇಟ್ಟಂಗೆ ಇರೋದೇ ಇಲ್ಲ. ನಾನು ಅದಕ್ಕೆ ನಾನು ಮೇಕ್ ಅವರು ಅದು ಇದು ಆಳು ಮೂಡು ಅಂತ ನಾನು ತಲೆನೇ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ನಿಮಗೆ ಕಿಚನ್ ಮೇಕ್ ಅವರು ಅಂತಲೂ ಕೂಡ ನಾನು ವೀಡಿಯೋನ ಹಾಕಿದ್ದೆ, ಬಟ್ ಅದು ಇವಾಗ ಹೆಂಗಾಗಿದೆ ಅಂತ ಅಂದ್ಬಿಟ್ಟು ನೋಡ್ತಾ ಇರ್ಬೋದು ನೀವು. ಕಿಚನ್ ಪೂರ್ತಿ ಈ ಥರ ಆಗುತ್ತೆ. ಇನ್ನೂ ನಾನು ಅದಕ್ಕೆ ಯಾವಾಗಲೂ ಹೇಳೋದು, ನಂದು ಅಂತ ಆಗೋವರೆಗೂ ನಾನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ ಅಂತ. ಇನ್ನು ಸ್ವಲ್ಪ ಒಬ್ಬಟ್ಟೆಲ್ಲ ಇತ್ತಲ್ಲ, ಅದಕ್ಕೆ ಹುಡುಗ್ರಿಗೆ ಹಾಕ್ಕೊಟ್ಟಿದ್ದೆ, ತಿಂತಾ ಇದ್ದಾರೆ. ನಮ್ಮ ದೊಡ್ಡವನು ಮಲಗಿದ್ದಾನೆ, ನೋಡ್ತಾ ಇರ್ಬೋದು. ಟೈಮ್ ಆಗಿದೆ, ಆಗಲೇ ಈವ್ನಿಂಗ್ ಆಗಕ್ಕೆ ಬಂತು. ಇನ್ನು ಏನು ಒಂಬಾಳೆ ಎಲ್ಲ ಮುಡಿಸ್ತಾರೆ ನೋಡ್ರಿ, ಕಳ್ಶಕ್ಕೆ ಅಂತ ತಂದಿದ್ರಲ್ಲ ಹಿರಿಯರಿಗೆ ಪೂಜೆ ಮಾಡೋದಕ್ಕೆ, ಏನೋ ಸ್ವಲ್ಪನ ಇಟ್ಕೊಂಡು ದೇವ್ರ ಫೋಟೋಗೆಲ್ಲನೂ ಕೂಡ ಹೂ ಮುಡಿಸಿ ಅದ್ರ ಜೊತೆಗೆ ಒಂಬಾಳೆನ ಕೂಡ ಮುಡಿಸಿದ್ದಾರೆ. ನನಗೆ ತುಂಬಾ ಆಸೆ ಇದೆ, ಏಕಾಶಿಲೂ ಕೂಡ ನಾನು ಮಲೆಕಲ್ ತಿರುಪತಿಗೆ ಹೋಗ್ಬೇಕಂತ. ಅಟ್ಲೀಸ್ಟು ಶ್ರಾವಣ ಆಷಾಢ ಇಲ್ಲಾಂದರೆ ಶ್ರಾವಣಕ್ಕಾದ್ರೂ ಏಕಾಶಿಗೆ ಹೋಗ್ಬಿಟ್ಟು, ಏಕಾದಶಿದು ಸಾರಿ ಏಕಾದಶಿಗೆ ಹೋಗೋಕ್ಕಾಗ್ಲಿಲ್ವಲ್ಲ, ಮಲೆಕಲ್ ತಿರುಪತಿಗೆ ಹೋಗಿ ಬಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಬಂದ್ಬಿಟ್ರೆ ಅಲ್ಲಿಗೆ ನಂದು ಕಂಪ್ಲೀಟ್ ಆಗುತ್ತೆ ಅಂತ. ಶ್ರಾವಣಕ್ಕಾದರೂ ಹೋಗೇ ಹೋಗ್ತೀನಿ. ಮನೆ ಮುಂದೆ ಚೆನ್ನಾಗಿ ಬಿಸಿಲು ಬರ್ತಾ ಇದೆ, ನೋಡ್ತಾ ಇರ್ಬೋದು. ಇವಾಗ ಈ ಥರ ಇದೆ ವಾತಾವರಣ. ಸ್ವಲ್ಪ 4 ಗಂಟೆ ಟೈಮ್ ಸುಮಾರು ಆದ್ರೂ ಬಿಸಿಲು ಚೆನ್ನಾಗೇ ಬರ್ತಾ ಇದೆ. ನಿಮಗೆ ವ್ಲಾಗ್ ಎಲ್ಲ ಯಾವ ರೀತಿ ಅನ್ನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ವ್ಲಾಗಲ್ಲಿ ಯಾರಿಗೂ ಕೂಡ ನಾನು ಕಮೆಂಟ್ಸಿಗೆ ರಿಪ್ಲೈ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಆದಷ್ಟು ರಿಪ್ಲೈ ಮಾಡ್ತೀನಿ. ಸದ್ಯಕ್ಕೆ ನೆಟ್ವರ್ಕ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ರಿಪ್ಲೈ ಕೊಡೋಕ್ಕೆ ಆಗ್ತಾಯಿಲ್ಲ. ನಾನು ಸ್ವಲ್ಪ ಇಲ್ಲಿ ಹೊರಗಡೆ ಬಂದಿದ್ದೆ ಹಾಸನ ಸೈಡು, ಹಂಗಾಗಿ ನೆಟ್ವರ್ಕ್ ಇತ್ತು ಇವತ್ತು. ಅದಕ್ಕೆ ಇಷ್ಟೊಂದು ವೀಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಈ ವಿಡಿಯೋ ಅಪ್ಲೋಡ್ ಆಗುತ್ತೆ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತಲೇ ಭಾವಿಸ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವೀಡಿಯೋನ ಶೇರ್ ಮಾಡಿ, ಹೆಚ್ಚೆಚ್ಚು ಸಬ್ಸ್ಕ್ರೈಬ್ನ ಮಾಡಿಕೊಳ್ಳಿ. ಅದ್ರ ಜೊತೆಗೆ ಇನ್ನೂ ಹೆಚ್ಚೆಚ್ಚು ವೀಡಿಯೋನ, ಚೆನ್ನಾಗಿರೋ ವೀಡಿಯೋ, ಒಳ್ಳೆ ವೀಡಿಯೋ, ಒಳ್ಳೆ ಕಂಟೆಂಟ್ ಇರೋ ವೀಡಿಯೋನ ನಾನು ನಿಮಗೆ ಶೇರ್ ಮಾಡ್ತೀನಿ. ನನ್ನ ಡೈಲಿ ರೊಟೀನ್ ಯಾವ ರೀತಿ ಇರುತ್ತೆ ಸೇಮ್ ಅದೇ ರೀತಿಯೇ ನಾನು ವೀಡಿಯೋ ಶೂಟ್ ಮಾಡಿ ನಿಮಗೆ ತೋರಿಸ್ತೀನಿ. ಐಷಾರಾಮಿ ಜೀವನ ಅಂತೂ ನನ್ನ ಹತ್ರ ಇಲ್ಲ, ಹಂಗಾಗಿ ಅದನ್ನು ತೋರಿಸೋದಕ್ಕೂ ಇಷ್ಟಪಡಲ್ಲ. ಹಂಗಾಗಿ ಅದನ್ನು ಐಷಾರಾಮಿ ಆಗಬೇಕು ಅಂದರೆ ನೀವೆಲ್ಲ ನನಗೆ ಸಪೋರ್ಟ್ ಆಗಬೇಕು. ಅಷ್ಟೊಂದೆಲ್ಲ ಆಸೆ ಏನಿಲ್ಲ, ಸದ್ಯಕ್ಕೆ ತಕ್ಕ ಮಟ್ಟಿಗೆ ಜೀವನ ಸಾಗಿಸ್ಕೊಂಡು ಹೋಗೋಕ್ಕೆ ಒಂದಷ್ಟು ಇದ್ದರೆ ಸಾಕು, ಸಾಲ ಎಲ್ಲ ತೀರ್ಕೊಂಡು. ಇಷ್ಟೇ ನನಗೂ ಬೇಕಾಗಿರೋದು. ಓಕೆ, ಇವತ್ತಿನ ವ್ಲಾಗು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, take care, good night.